ನಾವು ಓದಿದ ವಿಭಾಗದಲ್ಲಿ ಇವತ್ತು ನಾವು ಪರಿಚಯ ಮಾಡ್ಕೋತಾ ಇರೋ ಪುಸ್ತಕ ಪಾಪಿಗಳ ಲೋಕದಲ್ಲಿ. ಈ ಪುಸ್ತಕದಲ್ಲಿ ರವಿ ಬೆಳಗೆರೆ ಅವರು ಆಗಿನ ಕಾಲದ ಬೆಂಗಳೂರು ಡಾನ್ಗಳ ಇಂಟರ್ವ್ಯೂನ ಮಾಡಿ ಅದನ್ನು ಅನ್ಫಿಲ್ಟರ್ಡ್ ಆಗಿ ಬರೆದಿದ್ದಾರೆ. ಇದನ್ನೆಲ್ಲ ಅವರು ಕರ್ಮವೀರ ಪತ್ರಿಕೆಗೆ ಲೇಖನಗಳ ಸರಣಿಯಾಗಿ ಬರೆದಿದ್ರು. ಅದನ್ನು ಈಗ ಕನ್ಸಾಲಿಡೇಟ್ ಆಗಿ ಪುಸ್ತಕದ ರೂಪದಲ್ಲಿ ಹೊರತಂದಿದ್ದಾರೆ. ರವಿ ಬೆಳಗೆರೆ ಭೂಗತ ಲೋಕವನ್ನು ತುಂಬ ಹತ್ತಿರದಿಂದ ನೋಡಿದ್ದಾರೆ. ಅವರ ಅಡ್ಡಗಳಿಗೆ ಹೋಗಿದ್ದಾರೆ, ಅವ್ರ ಜೊತೆ ತಿಂದಿದ್ದಾರೆ, ಕುಡ್ದಿದ್ದಾರೆ. ಇದಿಷ್ಟೇ ಅಲ್ಲದೆ ಅವರ ಲವ್ ಸ್ಟೋರೀಸು, ಅವ್ರು ಮಾಡ್ತಿದ್ದಿದ್ದ ವ್ಯವಹಾರ ಎಲ್ಲದರ ಬಗ್ಗೆನೂ ಅವರಿಗೆ ಒಂದು ಡೀಪ್ ಆದ ನಾಲೆಡ್ಜ್ ಇತ್ತು. ಕೋಳಿ ಫಯಾಜ್ನಿಂದ ಹಿಡಿದು ಮುತ್ತಪ್ಪರೈವರೆಗೆ, ಕಾಲಪತ್ತರ್ನಿಂದ ಹಿಡಿದು ಜೇಡ್ರಳ್ಳಿ ಕೃಷ್ಣಪ್ಪ, ಡೆಡ್ಲಿ ಸೋಮ, ಕೊತ್ವಾಲ್ ರಾಮಚಂದ್ರ, ಹೀಗೆ ಹಲವಾರು ಜನರ ಭಾವನೆಗಳು ಈ ಪುಸ್ತಕದಲ್ಲಿ ದಾಖಲಾಗಿವೆ. ಭೂಗತ ಲೋಕವನ್ನು ವೈಭವೀಕರಿಸಿ ಎಕ್ಸಾಜುರೇಟ್ ಮಾಡಿ ರವಿ ಬೆಳಗೆರೆ ಅವರು ಬರೀತಾರೆ ಅನ್ನೋ ಒಂದು ಆಪಾದನೆ ಇದೆ. ಆದರೆ ಅವರು ಕಂಡಂಥ ಲೋಕವನ್ನು ನಾವ್ಯಾರೂ ಕಾಣೋದಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ.